ಇಲ್ಲಿ ನಾನು ಒಂದು ಬಟ್ಲಾಗಷ್ಟ ಜವೆಗೋಧಿ ರವೆಯನ್ನು ತೊಗೊಂಡೇನಿ ರೀ. ನಮ್ಮ ಉತ್ತರ ಕರ್ನಾಟಕದ ಕಡೆ ಜವೆಗೋಧಿ ಅಂತ ಬೆಳೀತಾರೆ, ತುಂಬ ಶಕ್ತಿ ಇರುವಂಥದ್ದು ರೀ. ಅದು ಗೋಧಿಯಿಂದ ಮಾಡಿರುವ ರವೆ ರೀ. ಇಲ್ಲಾಂದ್ರೆ ಇನ್ನೊಂದು ಥರ ಆರ್ ಪಿ ರವೆ ಅಂತ ಸಿಗ್ತದೆ, ದಪ್ಪ ರವೆ ಅಂತಲೂ ಕರೀತಾರೆ. ಕೆಲವೊಬ್ರು ಇದನ್ನು ಬ್ರೋಕನ್ ವೀಟ್ ಅಂತಾರೆ, ದಲಿಯಾ ಅಂತಾರೆ. ಒಟ್ಟು ಗೋಧಿಯಿಂದ ಏನು ಒಡೆದಿರ್ತದಲ್ಲ ಆ ರವೆ ನಿಮ್ಮ ಕಡೆ ಯಾವ ರೀತಿ ಐತ್ಲ ಅದನ್ನು ತಗೋರಿ. ಇದು ಅಂಗಡಿ ಒಳಗೆ ಈ ರೀತಿನೂ ಸಿಗ್ತೈತಿ. ಈಗ ಎಲ್ಲ ಕಡೆ ಗ್ರಾಸರಿ ಶಾಪ್ನಲ್ಲಿ ಜವಿಗೋಧಿ ರವೆನೂ ಸಿಗತೈತ್ರಿ. ಆದ್ರೆ ಈ ಜವಿಗೋಧಿ ರವೆ ತುಂಬ ಶಕ್ತಿ ಇರುವಂಥದ್ದು, ಇದಕ್ಕೆ ತಾಕತ್ತು ಜಾಸ್ತಿ ಇರ್ತೈತೆ ಅಂತ ಹೇಳ್ತಾರೆ. ಇವನ್ ಇದನ್ನ ಡಯಾಬಿಟಿಕ್ ಪೇಷಂಟ್ಸೂ ಉಪ್ಪಿಟ್ಟು, ಚಪಾತಿ ಎಲ್ಲವನ್ನು ತಿನ್ಬೋದು. ಇದು ನಾವೇನು ಮಾಡಿರ್ತೀವಿ, ಗೋಧಿನೇ ತಂದುಬಿಟ್ಟು ಇದನ್ನು ಗಿರಣಿಯಲ್ಲಿ ಹಾಕಿ ಒಡೆದ್ಬಿಟ್ಟು ಅದನ್ನು ರವೆಯನ್ನು ಮಾಡ್ಕೊಂಡಿರ್ತೀವಿ. ಇದ್ರೊಳಗಿನ ಹಿಟ್ಟನ್ನು ತೆಗೆದಿರ್ತೀವಿ ರೀ. ಇದರಿಂದ ಇನ್ನೂ ತುಂಬ ಸುಮಾರು ರೆಸಿಪಿಗಳನ್ನ ಮಾಡ್ತೀವಿ. ನಮ್ಮ ಉತ್ತರ ಕರ್ನಾಟಕದ ಕಡೆ ಹೋಳಿಗೆ, ಸಜ್ಜಕ ಎಲ್ಲನೂ ಮಾಡ್ತೀವಿ ನೋಡಿ. ಈಗ ಆ ರವೆಯನ್ನು ತೊಗೊಂಡಿನಿ. ಅದಕ್ಕೆ ನಾನು ಒಂದು ಬಟ್ಲಾಗಷ್ಟು ರವೆಯನ್ನು ತೊಗೊಂಡೀನಿ ರೀ. ಆ ರವೆಗೆ ನೀರನ್ನು ಹಾಕಿ ಈಗ ಆ ರವೆಯನ್ನು ಮೂರು ಅವರ ನೆನೆಸ್ಬಿಟ್ಟು ತೊಗೋತೀನಿ ರೀ. ಆ ಯಾವ ಬಟ್ಲೆ ರವೆ ತೊಗೊಂಡಿಲ್ಲ ಅದರಲ್ಲೇ ಒಂದು ಬಟ್ಲಾಗಷ್ಟ ಉದ್ದಿನ ಬೇಳೆಯನ್ನು ತೊಗೊಂಡಿದ್ದೀನಿ. ಒಂದು ಅರ್ಧ ಸ್ಪೂನ್ ಆಗಷ್ಟೇ ಮೆಂತ್ಯ ಕಾಳನ್ನು ಹಾಕ್ತಾಯಿದ್ದೀನಿ ರೀ. ಈಗ ಉದ್ದಿನ ಬೇಳೆಯನ್ನು ತೊಳೆದ್ಬಿಟ್ಟು ತೊಗೋತೀನಿ ರೀ. ಜಮಿಗೋಧಿ ರವೆ ಅಥವಾ ದಪ್ಪ ರವೆ, ಬ್ರೋಕನ್ ವೀಟ, ದಲಿಯಾ ಅಂತ ಏನು ಕರಿತೀರಲ್ರಿ, ಅದನ್ನು ಬಳಸ್ಬಿಟ್ಟು ನಾನಿವತ್ತು ದೋಸೆಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಈಗ ನೀರು ಹಾಕ್ಬಿಟ್ಟು ಇದನ್ನು ಮೂರು ಅವರ್ ನೆನೆಸ್ಬಿಟ್ಟು ತೊಗೊಂಡೀನಿ ರೀ ನಾನು. ಈಗ ಮೂರು ಅವರ್ ಆಗಲಿ ನೋಡಿ. ನೀವು ಸಾಯಂಕಾಲ ನಾಲ್ಕು ಗಂಟೆಗೆ ಐದು ಗಂಟೆಗೆ ನೆನೆ ಹಾಕಿ ಆರು ಏಳು ಗಂಟೆ ಎಂಟು ಗಂಟೆಗೂ ರುಬ್ಬಿ ತೊಗೋಬೋದು. ನೋಡಿರಿ, ನಾನು ಸಾಯಂಕಾಲನೇ ತ ಹಾಕಿದ್ದೆ ಇದನ್ನು. ನೋಡಿ, ರವೆನೂ ಚೆನ್ನಾಗಿ ನೆಂದದು ಮೂರು ಅವರ್ ಆಗೋಣ ತೋರಿಸ್ತಾ ಇದ್ದೀನಿ. ಅದರೊಳಗೆ ಎಷ್ಟು ನೀರನ್ನು ಹಾಕಿನಲ್ಲೇ ಅಷ್ಟನ್ನೇ ನೀರನ್ನು ಹಾಕಿಬಿಟ್ಟು ಈ ರವೆಯನ್ನು ನುಣ್ಣಗೆ ರುಬ್ಕೊಂಡು ತೊಗೋತೀನಿ ರೀ. ನೋಡಿ, ರವೆ ತುಂಬಾ ಚೆನ್ನಾಗಿ ನೆಂದದ್ರಿ ಅದು. ನೋಡಿ, ತುಂಬ ನೀರನ್ನು ಹಾಕ್ಬಿಟ್ರೆ ಅದರೊಳಗೆ ಎಷ್ಟು ನೀರಿತ್ತಲ್ಲ ಅಷ್ಟೇ ನೀರು ಹಾಕಿನೇ ರುಬ್ಬಿದ್ದೀನಿ ರೀ ನಾನು. ಈಗ ಇದನ್ನು ಈ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಈಗ ಆ ಉದ್ದಿನ ಬೇಳೆನೂ ನೆಂದವ್ರಿ, ಅದನ್ನು ಮಿಕ್ಸಿಗೆ ಹಾಕ್ಬಿಟ್ಟು ರುಬ್ಬಿ ತೊಗೊಳೋಣ್ರಿ. ನೋಡಿ, ತುಂಬ ಹೆಲ್ದಿಯಾಗಿರುವಂಥ ಅಥವಾ ಡಯಾಬಿಟಿಕ್ಕು ಶುಗರ್ ಪೇಷಂಟ್ಸನ್ನು ಇದನ್ನು ತಿನ್ಬೋದು. ನೋಡಿ, ಈಗ ಈ ಉದ್ದಿನ ಬೇಳೆಗೆ ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಇದನ್ನು ನುಣ್ಣಗೆ ರುಬ್ಕೊಂಡು ತೊಗೋತೀನಿ ರೀ ನಾನು ಉದ್ದಿನ ಬೇಳೆಯನ್ನು. ನೋಡಿ, ಈಗ ಉದ್ದಿನ ಬೇಳೆಯನ್ನು ರುಬ್ಬಿಟ್ಟು ತೊಗೊಂಡಿದ್ದೀನಿ. ಈಗ ಅದು ರವೆಯನ್ನು ಏನು ರುಬ್ಬಿಟ್ಕೊಂಡಿದ್ದಿಲ್ಲ ರೀ, ಅದಕ್ಕೆ ಸೇರಿಸ್ತಾ ಇದ್ದೀನಿ ಈಗ ಇದನ್ನು. ಅದಕ್ಕನೇ ರವೆ ರುಬ್ಬು ಮುಂದೆ ಜಾಸ್ತಿ ನೀರನ್ನು ಹಾಕಿಬಿಟ್ಟು ತುಂಬ ತೆಳ್ಳಗಾಗಿ ರುಬ್ಬಕ್ಕೆ ಹೋಗ್ಬೇಡ್ರಿ. ನೋಡಿ, ಈಗ ಇದನ್ನು ಎರಡು ಮಿಕ್ಸ್ ಮಾಡ್ತೀನಿ ರೀ ಇದನ್ನು. ನಾನು ನೋಡಿ ಸಾಯಂಕಾಲ ನಾನು ನಾಲ್ಕು ಗಂಟೆಗೆ ಹಾಕಿದ್ದೆ, ಈಗ ಏಳುವರೆ ಸಾಯ ಸಂಜೆ ಏಳುವರೆಗೆ ನಾನು ಇದನ್ನು ರುಬ್ಬಿಡ್ತಾ ಇದ್ದೀನಿ. ಇದನ್ನು ಫರ್ಮೆಂಟೇಷನ್ ಆಗಕ್ಕೆ ಒಂದು ಆರರಿಂದ ಎಂಟು ಗಂಟೆ ಬೇಕು. ನಾನು ಬೆಳಗ್ಗೆ ನಿಮಗೆ ತೋರಿಸ್ತೀನಿ ನೋಡಿರಿ. ಇಲ್ಲ ನೀವು ಬೆಳಗ್ಗೆ ಬೆಳಗ್ಗೆ ರುಬ್ಬಿ ಸಾಯಂಕಾಲನೂ ಇದನ್ನು ದೋಸೆಯನ್ನು ಮಾಡ್ಕೋಬೋದು.
ನೋಡಿ, ಬೆಳಗ್ಗೆ ತೋರಿಸ್ತಾ ಇದ್ದೀನಿ ನೋಡಿರಿ. ನೋಡಿರಿ ಎಷ್ಟು ಚೆನ್ನಾಗಿ ಹಿಟ್ಟು ಉಬ್ಬ್ಯದ ನೋಡಿರಿ, ಎಷ್ಟು ಫಳ್ಳಾಗೈತೆ ನೋಡಿರಿ ಹಿಟ್ಟು. ಸಾರಿ ನೋಡಿ, ಸಕ್ಕರೆ ಬೇಡ, ಸೋಡಾ ಬೇಡ, ಏನೂ ಬೇಡ, ಏನನ್ನು ಬಳಸ್ತೇನೆ ತುಂಬ ಹೆಲ್ದಿಯಾಗಿರುವಂಥ ದೋಸೆಯನ್ನು ನಾನು ನಿಮಗೆ ಮಾಡಿಬಿಟ್ಟು ತೋರಿಸ್ತೀನಿ ನೋಡಿರಿ. ನೋಡಿ, ಇವಾಗ ಸಕ್ಕರೆನೂ ಹಾಕಲ್ಲ, ಸೋಡಾನೂ ಹಾಕೋಲ್ಲ. ಹಿಟ್ಟು ನೋಡಿರಿ ಅದು ಎಷ್ಟು ಫಳ್ಳಾಗೈತೆ ಅಥವಾ ಎಷ್ಟು ಹಗುರಾಗೈತೆ ನೋಡಿರಿ. ಈಗ ಇದಕ್ಕೆ ಉಪ್ಪನ್ನು ಮಾತ್ರನೇ ಸೇರಿಸ್ಕೊತೀನಿ ನಾನು. ಈಗ ಉಪ್ಪನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೋತೀನಿ ರೀ. ಈಗ ಮಿಕ್ಸ್ ಮಾಡಿ ಇದನ್ನು ಹಿಟ್ಟನ್ನು ಅನ್ಕತಕ್ಕ ಸೈಡಿಗೆ ಇಡ್ತೀನಿ. ಇದಕ್ಕೆ ಆಲೂಗಡ್ಡೆ ಪಲ್ಯನ ಮಾಡ್ಕೋತೀನಿ ರೀ. ನಾನು ಯಾವ ರೀತಿ ಆಲೂಗಡ್ಡೆ ದೋಸೆಗೆ ಯಾವಾಗಲೂ ಆಲೂಗಡ್ಡೆ ಪಲ್ಯನ ನಾನು ಯಾವ ರೀತಿ ಮಾಡ್ತೀನಿ ಅಂತ ಹೇಳಿ ನಿಮಗೆ ತೋರಿಸ್ತೀನಿ ರೀ. ನೋಡಿ, ಉಪ್ಪನ್ನು ಮಾತ್ರ ಸೇರಿಸಿದ್ದೀನಿ. ಉಪ್ಪನ್ನು ಹಾಕಿಬಿಟ್ಟು ಈಗ ಮಿಕ್ಸ್ ಮಾಡ್ಕೋತೀನಿ ರೀ. ಇದನ್ನು ಸೈಡಿಗೆ ನೀವು ಇದನ್ನು ಬಳಸ್ಬಿಟ್ಟು ಇಡ್ಲಿನೂ ಮಾಡ್ಕೋಬೋದು ರೀ. ಇಡ್ಲಿನೂ ತುಂಬಾ ಚೆನ್ನಾಗಿ ಬರ್ತವೆ, ತುಂಬ ಸಾಫ್ಟಾಗಿಯೇ ಬರ್ತವೆ ಇಡ್ಲಿನೂ. ಈಗ ಇದನ್ನು ಸೈಡಿಗೆ ಇಡೋಣ ರೀ. ನಾನು ಆಲೂಗಡ್ಡೆ ಪಲ್ಯನ ಮಾಡಿ ತೋರಿಸ್ತೀನಿ. ಫಸ್ಟ್ ಆಲೂಗಡ್ಡೆ ಪಲ್ಯಾಗ ನಾನು ಒಂದು ಆರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ತುಂಬ ಜಾಸ್ತಿ ಖಾರ ಏನಿಲ್ಲ, ಅದಕ್ಕೆ ಆರು ಮೆಣಸಿನ್ಕಾಯಿ ತೊಗೊಂಡೀನಿ ರೀ. ಮೆಣಸಿನ್ಕಾಯಿ ಖಾರನ ನೀವು ನೋಡಿಬಿಟ್ಟು ತೊಗೋರಿ. ಇದಕ್ಕೆ ಎರಡೇ ಎರಡು ಬೆಳ್ಳುಳ್ಳಿ ಹೆಸಳನ್ನು ಹಾಕ್ತಾಯಿದ್ದೀನಿ. ಒಂದು ಅರ್ಧ ಸ್ಪೂನ್ ಆಗಷ್ಟೇ, ಸಣ್ಣ ಸ್ಪೂನ್ಲೇ ಅರ್ಧ ಸ್ಪೂನ್ ಆಗಷ್ಟೇ ಜೀರಿಗೆಯನ್ನು ಹಾಕಿಬಿಟ್ಟು ಈಗ ನೀರು ಹಾಕ್ತೇನೆ, ಗ್ರೈಂಡ್ ಮಾಡ್ಬೇಕು ರೀ. ಇಲ್ಲ ನೀವು ಕಲ್ಲಿದ್ರೆ ಕಲ್ಲಿನಲ್ಲಿ ಕುಟ್ಬಿಟ್ಟು ತೊಗೋರಿ. ನೋಡಿ, ಇದು ಗ್ರೈಂಡ್ ಆಗಿ ರೆಡಿ ಆಗಿದ್ರಿ. ಈಗ ಆಲೂಗಡ್ಡೆ ಪಲ್ಯ ಮಾಡೋರಿ. ಕಡಾಯಿನ ಆಲ್ರೆಡಿ ಕಾಯ್ಲಿಕ್ಕೆ ಇಟ್ಟು ನಾನು ಎರಡು ಸ್ಪೂನ್ ಆಗಷ್ಟೇ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಎಣ್ಣೆ ಕಾಯ್ಲಿ ರೀ. ನೋಡಿ, ಎಣ್ಣೆ ಕಾಯ್ದ ಮೇಲೆ ಒಂದು ಸ್ಪೂನ್ ಆಗಷ್ಟೇ ಉದ್ದಿನಬೇಳೆ, ಒಂದು ಸ್ಪೂನ್ ಆಗಷ್ಟೇ ಕಡಲೆಬೇಳೆ, ಒಂದು ಅರ್ಧ ಸ್ಪೂನ್ ಸಾಸಿವೆ, ಅರ್ಧ ಸ್ಪೂನ್ ಆಗಷ್ಟು ಜೀರಿಗೆ. ಕಡಲೆಬೇಳೆ ಉದ್ದಿನಬೇಳೆ ಏನಾಗಲಿ ರೀ ಕೆಂಪಗಾಗಲಿ ರೀ. ಕೆಂಪಗಾಗೋವರೆಗೂ ಫ್ರೈ ಮಾಡಿ ಸ್ವಲ್ಪ ಲೈಟಾಗಿ ಕೆಂಪಗಾದ್ರೆ ಸಾಕ್ರಿ. ನೋಡಿ, ಈ ಕೆಂಪಗಾದ್ಮೇಲೆ ನಾನಿಲ್ಲಿ ಎರಡು ಈರುಳ್ಳಿಯನ್ನು ಉದ್ದುದಾಗಿ ತೆಳುವಾಗಿ ಕಟ್ ಮಾಡಿ ಹಾಕಿದ್ದೀನಿ. ಸ್ವಲ್ಪ ಕರಿಬೇವು ಸೊಪ್ಪನ್ನು ಸೇರಿಸಿನೇ ಹಾಕಿದ್ದೀನಿ ರೀ ನನಗೆ. ನೋಡಿ, ಎಣ್ಣೆ ಜೊತೆ ಆ ಈರುಳ್ಳಿಯನ್ನು ಮಿಕ್ಸ್ ಮಾಡ್ಕೊಂಡ್ರಿ. ನೋಡಿ, ಈಗ ಎಣ್ಣೆಯಲ್ಲೇ ಏನು ಮಾಡ್ತೀನಿ, ಅರಿಶಿಣವನ್ನು ಹಾಕ್ಬಿಡ್ತೀನಿ. ಕಲರ್ ತುಂಬಾ ಚೆನ್ನಾಗಿ ಬರ್ತದೆ ರೀ. ನೋಡಿ, ಎಲ್ಲನೂ ನೀಟಾಗಿ ಮಿಕ್ಸ್ ಆಗ್ಯದ್ರಿ. ಈಗ ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಉಪ್ಪು ಹಾಕೋದ್ರಿಂದ ಏನಾಗ್ತದೆ, ಈರುಳ್ಳಿ ಮತ್ತೆ ಬೇಗನೆ ಸಾಫ್ಟ್ ಆಗಿಬಿಡ್ತದೆ ರೀ. ನೋಡಿರಿ, ಆ ಉಪ್ಪನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ಆ ಖಾರನ ಏನು ಗ್ರೈಂಡ್ ಮಾಡ್ಕೊಂಡಿದ್ದಲ್ರಿ, ಮೆಣಸಿನ್ಕಾಯಿ ಜೀರಿಗೆನ ಅದನ್ನು ಹಾಕ್ತಾಯಿದ್ದೀನಿ. ಈಗ ನೋಡಿ, ಅದು ಈರುಳ್ಳಿ ಜೊತೆ ಮಿಕ್ಸ್ ಮಾಡ್ಕೋತೀನಿ ರೀ. ಮಿಕ್ಸ್ ಮಾಡಿಬಿಟ್ಟು ನೋಡಿರಿ, ಆ ಮೆಣಸಿನ್ಕಾಯಿ ಎಲ್ಲ ಚೆನ್ನಾಗಿ ಆ ಈರುಳ್ಳಿ ಜೊತೆ ಬೇಯಬೇಕು ರೀ. ಈಗ ಅದು ಈಗ ಇದನ್ನು ಮುಚ್ಚಿ ಲೋ ಫ್ಲೇಮ್ದಲ್ಲಿಟ್ಟರೆ ಒಂದೇ ನಿಮಿಷ ಆಗಷ್ಟು ಬೇಯಿಸ್ಬಿಟ್ಟು ತಗೋತೀನಿ ರೀ. ಆ ಖಾರನೂ ಏನಾಗ್ತದೆ ರೀ, ಅವಾಗ ಚೆನ್ನಾಗಿ ಹಸಿ ಮೆಣಸಿನ ಹುರಿದಿರಲ್ಲ, ಚೆನ್ನಾಗಿ ಬೇಯ್ದು ಬಿಡ್ತದೆ ರೀ ಅದು ಈರುಳ್ಳಿ ಜೊತೆ. ನೋಡಿ, ಈಗ ಇದಕ್ಕೆ ನಾನಿಲ್ಲಿ ಎರಡು ಒಂದು ಅರ್ಧ ಸ್ಪೂನ್ ಆಗಷ್ಟೇ ಸಕ್ಕರೆಯನ್ನು ಹಾಕ್ತಾಯಿದ್ದೀನಿ. ಎರಡು ಆಲೂಗಡ್ಡೆಯನ್ನು ಕುದಿಸ್ಬಿಟ್ಟು ತೊಗೊಂಡೇನಿ ರೀ. ನೋಡಿ, ಈ ರೀತಿ ನೀಟಾಗಿ ಮ್ಯಾಶ್ ಮಾಡ್ಕೋತೀನಿ ರೀ.
ನೋಡಿ, ಎರಡು ಈರುಳ್ಳಿಯನ್ನು ಹಾಕಿದ್ದೀನಿ, ಎರಡು ಆಲೂಗಡ್ಡೆ ಪ ಅಷ್ಟೇ ಹಾಕಿದ್ದೀನಿ ನೋಡಿರಿ. ನೋಡಿ, ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಈರುಳ್ಳಿ ಜೊತೆ ಆ ಮಸಾಲೆ ಜೊತೆ ಎಲ್ಲ ಆಲೂಗಡ್ಡೆ ಮಿಕ್ಸ್ ಆಗಿದ್ರೆ ಆ ಮಿಕ್ಸಿ ಜಾರಿಗೆನೆ ನೀರು ಹಾಕ್ಬಿಟ್ಟು ಒಂದು ಮೂರು ಸ್ಪೂನ್ ಆಗಷ್ಟೇ ನೀರನ್ನು ಹಾಕ್ತೀನಿ ರೀ ನನಗೆ ಇದಕ್ಕೆ. ನೋಡಿ, ಅವಾಗ ಇನ್ನೂ ಸಾಫ್ಟ್ ಆಗ್ತದೆ ರೀ ಇದು. ಒಂದು ಸ್ಪೂನ್ ಆಗಷ್ಟೇ ನಿಂಬೆ ರಸ. ಈಗ ಇದನ್ನು ಮಿಕ್ಸ್ ಮಾಡೋಣ ರೀ. ನೀರು ಹಾಕಿದ್ಮೇಲೆ ನೋಡಿ ಎಲ್ಲ ನೀಟಾಗಿ ನಿಂಬೆ ರಸ ಹಾಕಿ ಮಿಕ್ಸ್ ಮಾಡಿದ್ದೀನಿ. ಈಗ ಇದನ್ನು ಮುಚ್ಚಿ ಇನ್ನೊಂದು ನಿಮಿಷ ಆಗಷ್ಟೇ ಬೇಯಿಸ್ಬಿಟ್ಟು ತೊಗೋತೀನಿ ರೀ ನಾನು. ನೋಡಿ, ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ತೀನಿ. ಈಗ ಬಿಸಿ ಬಿಸಿ ಟೇಸ್ಟಿಯಾಗಿರುವಂಥ ಆಲೂಗಡ್ಡೆ ಪಲ್ಯ ದೋಸೆಗೆ ರೆಡಿ ಆಗ್ಯದ್ರಿ. ನೀವು ಮಾಡ್ತಿರ್ಬೋದು ಅಥವಾ ಇದೇನ, ಆದ್ರೆ ನಾನು ಯಾವ ರೀತಿಯಲ್ಲಿ ಆಲೂಗಡ್ಡೆ ಪಲ್ಯ ಅಂತ ಮಾಡ್ತೀನಿ ಅಂತ ಹೇಳಿ ನಿಮಗೆ ಮಾಡಿ ತೋರಿಸಿದ್ದೀನಿ ಅಷ್ಟೇ. ನೋಡಿರಿ, ಬಿಸಿ ಬಿಸಿ ಟೇಸ್ಟಿಯಾಗಿರುವಂಥ ಆಲೂಗಡ್ಡೆ ಪಲ್ಯ ರೆಡಿಯಾಗಿದ್ರೆ ಈಗ ಇದನ್ನು ಸೈಡಿಗೆ ಎತ್ತಿಡ್ತೀನಿ. ಈಗ ತವೇನೂ ಕಾಯ್ಲಿಕ್ಕೆ ಇಟ್ಟೀನಿ, ತವೇನೂ ಚೆನ್ನಾಗಿ ಕಾಯ್ದದ. ನಾನು ನಿಮಗೆ ದೋಸೆಯನ್ನು ಹಾಕಿ ತೋರಿಸ್ತೀನಿ. ಫಸ್ಟ್ ಸಾಫ್ಟ್ ದೋಸೆಯನ್ನು ಹಾಕ್ತೀನಿ ರೀ. ನೀವು ಇದನ್ನ ಸಾಫ್ಟ್ Dosa ಬೇಡ ನಮ್ಗೆ ಉತ್ತಪ್ಪ ಹಾಕೋತೀರಂದ್ರೆ ನೀವು ಉತ್ತಪ್ಪನೂ ನಿಮ್ಗೆ ಯಾವ ರೀತಿ ಇಷ್ಟನೋ, ವೆಜಿಟೇಬಲ್ಸ ಮಕ್ಕಳಿಗೆ ಯಾವ ಇಷ್ಟನೋ ಆ ರೀತಿ ಹಾಕಿಬಿಟ್ಟು ಶೇಂಗಾ ಚಟ್ನಿ ತುಪ್ಪ ಹಾಕಿಬಿಟ್ಟು ಉತ್ತಪ್ಪನೂ ಮಾಡ್ಕೊಡ್ಬೋದು ರೀ. ನಾನು ಉತ್ತಪ್ಪ ಇಲ್ಲ, ಬರೀ ಪ್ಲೇನ್ Dosa. ಮತ್ತು ನೋಡಿರಿ, ನಾನು ಇಲ್ಲಿ ನಾನ್ ಸ್ಟಿಕ್ ತವೆಯನ್ನು ಬಳಸಿಲ್ಲ, ಕಬ್ಬಿಣದ ತವೆಯಲ್ಲೇ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಇದು ಸಕ್ಕರೆ ಹಾಕಿಲ್ಲ ಅಂದ್ರೂ Dosa ಕಲರ್ ಎಷ್ಟು ಚೆನ್ನಾಗಿ ಬಂದದ ನೋಡಿರಿ. ಫಸ್ಟ್ ಸಾಫ್ಟ್ ದೋಸೆಯನ್ನು ಹಾಕಿ ತೋರಿಸಿದ್ದೀನಿ, ಈಗ ಇನ್ನೂ ಕ್ರಿಸ್ಪಿ ದೋಸೆನೂ ಹಾಕಿ ನಿಮಗೆ ತೋರಿಸ್ತೀನಿ. ಒಬ್ಬೊಬ್ರಿಗೆ ಒಂದೊಂದು ಥರ ಇಷ್ಟ, ಒಬ್ರಿಗೆ ಸಾಫ್ಟು, ಒಬ್ರಿಗೆ ಕ್ರಿಸ್ಪಿ. ನಿಮಗೆ ಯಾವ ರೀತಿ ಬೇಕೋ ನೀವು ಆ ರೀತಿ ಮಾಡ್ಕೋಬೋದು ನೋಡಿರಿ. ಎಲ್ಲ ರೀತಿಯೂ ಸಾಫ್ಟು ಕ್ರಿಸ್ಪಿ Dosa ಬರ್ತಾವೆ, ಉತ್ತಪ್ಪನೂ ಬರ್ತಾವೆ. ಇಲ್ಲ ನೀವು ಇಡ್ಲಿ ಬೇಕಂದ್ರೆ ಇಡ್ಲಿನೂ ಹಾಕೋರಿ, ಅಷ್ಟೇ ಸಾಫ್ಟಾಗಿಯೇ ಬರ್ತಾವೆ. ನೀವು ಇಡ್ಲಿ ಹಾಕೋರಿದ್ರೆ ಒಂದು ಚಿಟಕ್ಕೆ ಸೋಡಾನ ಹಾಕ್ರಿ, ಚೆನ್ನಾಗಿ ಒಮ್ಗೋಯ್ತು, ಇನ್ನೂ ಸಾಫ್ಟಾಗಿರ್ತಾವೆ. ಇಲ್ಲ ನಮಗೆ ಸೋಡಾನೇ ಬೇಡ ಅಂದ್ರೆ ನೀವು ಸ್ಕಿಪ್ ಮಾಡಿನೂ ಮಾಡ್ಬೋದು. ನೋಡಿರಿ, ದೋಸೆನೂ ಕ್ರಿಸ್ಪಿನೂ ಎಷ್ಟು ಚೆನ್ನಾಗಿ ಬಂದದ ನೋಡಿರಿ Dosa. ಎರಡೂ ರೀತಿ ನಾನು ನಿಮಗೆ ದೋಸೆಯನ್ನು ಹಾಕಿಬಿಟ್ಟು ತೋರಿಸಿದ್ದೀನಿ ನಾನು. ನೋಡಿ, ಚಟ್ನಿನೂ ಮಾಡ್ಕೊಂಡಿದ್ದೆ, ಆಲೂಗಡ್ಡೆ ಪಲ್ಯನೂ ಮಾಡೀನಿ ನೋಡಿರಿ. ದೋಸೆನೂ ಬಿ ಕ್ರಿಸ್ಪಿ ದೋಸೆನೂ ಹಾಕ್ಕೊಂಡಿದ್ದೀನಿ. ಫಸ್ಟ್ ಸಾಫ್ಟ್ Dosa ತೋರಿಸ್ತೀನಿ ನೋಡಿರಿ. ನೀವು ಇಡೀ ದಿನ ಇಷ್ಟೂ ಇಷ್ಟೇ ಸಾಫ್ಟ. ಇವನ್ ನಾನು ಏನು ಹೇಳ್ತಿದ್ದೀನಿ, ಡಯಾಬಿಟಿಕ್ ಅಥವಾ ಸಕ್ಕರೆ ಕಾಯಿಲೆ ಇರೋರು ಈ ದೋಸೆಯನ್ನು ಆರಾಮಾಗಿ ತಿನ್ಬೋದು ರೀ. ಇದು ಕ್ರಿಸ್ಪಿನೆಸ್ ನೋಡಿರಿ, ನಾನು ನಿಮಗೆ ಹೇಳ್ತೀನಿ ನೋಡಿ. ರ ಏನು ಅಕ್ಕಿ ಅಕ್ಕಿ ಹಿಟ್ಟು ಯಾವುದನ್ನು ಬಳಸ್ದೇನೆ ಎಷ್ಟು ನೋಡಿರಿ ಕೆಂಪಗೂ ಬಂದಾವ Dosa, ಕ್ರಿಸ್ಪಿ ಎಷ್ಟು ಚೆನ್ನಾಗಿ ಬಂದಾವ ನೋಡಿರಿ. ನೀವು ಇವು ಸಾಫ್ಟ್ Dosa ಬೇಡ ಅಂದ್ರೆ ನೀವು ಇದರಿಂದ ಉತ್ತಪ್ಪ, ಇಡ್ಲಿ ಯಾವುದನ್ನಾದ್ರೂ ಟ್ರೈ ಮಾಡ್ಬೋದು. ಎಲ್ಲನೂ ಇಷ್ಟು ಚೆನ್ನಾಗೇ ಬರ್ತಾವ್ರಿ. ಈ ದಪ್ಪ ರವೆ ಅಥವಾ ಜವಿಗೋಧಿ ರವೆಯನ್ನು ಬಳಸ್ಬಿಟ್ಟು ಮಾಡಿರುವ Dosa ರೆಸಿಪಿ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನೋಡ್ರಿ. ನಾನು ನಿಮಗೆ ಸಮೀಪದಿಂದನೂ ತೋರ್ಸತ್ತೀನಿ ನೋಡ್ರಿ, ಎಷ್ಟು ಕ್ರಿಸ್ಪಿ, ಎಷ್ಟು Dosa ಕಲರ್. ತುಂಬಾ ಚಿಕ್ಕ ಮಕ್ಕಳಿಗೆ ಸಾಫ್ಟ್ Dosa ಒಳಗಡೆ ತುಪ್ಪ ಹಾಕಿಬಿಟ್ಟು ನೀವು ಹಾಗೇನೆ ಸ ರೋಲ್ ಮಾಡಿಬಿಟ್ಟು ಕೊಡ್ಬೋದು ರೀ. ತುಂಬಾ ಚೆನ್ನಾಗಿ ಹೆಲ್ದಿಯಾಗಿರುವಂಥ ರೆಸಿಪಿ ರೀ. ಇದನ್ನು ಖಂಡಿತ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ತಿಳಿಸ್ರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.